ಸೋಲು ನಮಗೆ ಜೀವನದಲ್ಲಿ ಗೆಲ್ಲಲೇಬೇಕೆಂಬ ಹಠ ಹುಟ್ಟಿಸುವುದು. ಒಂಟಿತನ ನಮಗೆ ಜೀವನದಲ್ಲಿ ಯಾರನ್ನು ನಂಬಬೇಕು ಹಾಗೂ ಯಾರು ನಮ್ಮವರು ಎಂದು ತಿಳಿಸುವುದು. ಬದುಕಿನ ಕೊನೆಯವರೆಗೂ ನಮ್ಮನ್ನು ಕರೆದೊಯ್ಯುವುದು ನಮ್ಮ ಧೈರ್ಯನೇ ಹೊರತು ಅದೃಷ್ಟವಲ್ಲ. ನಿನ್ನನ್ನು ನೀನು ದುರ್ಬಲನೆಂದುಕೊಳ್ಳುವುದೇ ನಿನಗಿರೋ ದೊಡ್ಡ ರೋಗ. ಬದುಕಿನಲ್ಲಿ ಬಾಂಧವ್ಯ ಬಲವಾಗಿರಬೇಕೇ ಹೊರತು ಬಲವಂತವಾಗಿರಬಾರದು. ಸೋತಿರುವೆನೆಂದು ಕೊರಗಬೇಡ, ಗೆಲುವಿನ ಊರಿಗೆ ಸೋಲಿನ ಪಾಠಗಳೇ ದಾರಿ ತೋರಿಸುವುದು. ಎಲ್ಲರಿಗೂ ಒಳ್ಳೆಯವನಾಗಿ ಬಾಳೋಕ್ಕಾಗಲ್ಲ, ಒಳ್ಳೆಯದನ್ನೇ ಮಾಡು, ಖುಷಿ ಪಡು, ಬೇರೆಯವರ ಬಗ್ಗೆ ಚಿಂತೆ ಬಿಡು. ಆರ್ಥಿಕ ಸ್ಥಿತಿ ಎಷ್ಟೇ ಉತ್ತಮವಾಗಿದ್ದರೂ ಜೀವನದ ನಿಜವಾದ ಸಂತೋಷವನ್ನು ಅನುಭವಿಸಲು ಮಾನಸಿಕ ಸ್ಥಿತಿ ಕೂಡ ಅಷ್ಟೇ ಮುಖ್ಯವಾಗಿರುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.